See, eleven years of journey, of course ಅದರಲ್ಲಿ ಒಂದು ರೀತಿ ಇವೆಂಟ್ಫುಲ್ ಜರ್ನಿ ಅಂತಲೇ ಹೇಳ್ಬೋದು. ನೀವೇ ಹೇಳಿದಾಗ ನೀವು ಆ್ಯಕ್ಟರ್ ಆಗಬೇಕು ಅಂತ ಅಂದ್ಕೊಂಡಿರಲಿಲ್ಲ, ಬಟ್ ಆದರೆ ಈಗ ಪ್ರೊಡ್ಯೂಸರ್ ಆಗಬೇಕು ಅಂತ ಅಂದ್ಕೊಂಡಿರಲಿಲ್ಲ, ಈಗ ಆಗಿದ್ದೀರಾ. ಬಟ್ ಈಗ ಟೂ ತೌಸಂಡ್ ಟ್ವೆಂಟಿಯಿಂದ ಸಿನಿಮಾ ಜರ್ನಿ ಶುರುವಾಯಿತು. ಅಫ್ಕೋರ್ಸ್ ಸಾಕಷ್ಟು ನೀವು ಏಳು ಬೀಳುಗಳನ್ನು ನೋಡಿರ್ತೀರ, ಅಂದರೆ ಹಿಂದ್ಗಡೆ ಯಾವ ಥರ ಇದು ಪ್ರೋಸೆಸ್ ಅಥವಾ ಆಫರ್ಸ್ನ ಪಡ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು ಎಲ್ಲದೂ ಕೂಡ. ಬಟ್ ಈಗ ದಿಯಾ ಅಂತ ಬರುವಾಗ ಅಲ್ಲಿ ಮೋಸ್ಟ್ಲಿ ಫಸ್ಟ್ ಹಾಫ್ ಆ್ಯಕ್ಚುಲಿ ಸ್ವಲ್ಪ ನೀವು ಜಾಸ್ತಿ ಹೈಲೈಟ್ ಆಗ್ತೀರಾ. ಇಡೀ ಸಿನಿಮಾ ಅಂತ ಆದಮೇಲೆ ಅಲ್ಲಿ ಜಾ ಅವಕಾಶಗಳು ಅಂತ ಸಿಕ್ಕಿದ ಆ್ಯಕ್ಚುಲಿ ಪೃಥ್ವಿ ಅಂಬರ್ ಅವ್ರು ಸ್ವಲ್ಪ ಹೈಲೈಟ್ ಆದ್ರು ಅಂತ. Of course every character has got its own importance. ಅದಕ್ಕೆ ಅದಕ್ಕೆ ಬೇಕಾಗಿರುವಂತಹ ರೆಸ್ಪೆಕ್ಟ್ ಆಗಲಿ, ಅದಕ್ಕೆ ಜನಗಳು ಯಾವ ರೀತಿ ಇಷ್ಟಪಡಬೇಕು ಅದೆಲ್ಲ ಪಟ್ಟರು. ಬಟ್ ಅದಾದಮೇಲೆ ಎಲ್ಲೋ ಒಂದು ಕಡೆ ಪೃಥ್ವಿ ಅಂಬರಿಗೆ ಜಾಸ್ತಿ ಸ್ವಲ್ಪ ಅದು ಅವಕಾಶಗಳ ಕಡೆಗೆ ಅಂದರೆ ಹೆಚ್ಚು ಸಿಗೋದಕ್ಕೆ ಕಾರಣ ಆಯಿತು ಅಂತ ನನಗೆ ಅನ್ಸೋದು ಆ್ಯಕ್ಚುಲಿ ಆಫ್ಟರ್ ದಿಯಾ. ಬಟ್ ನೀವು ಕೂಡ ಆಫರ್ಸ್ ನಿಮಗೆ ಅಂದರೆ ಆ್ಯಸ್ ಆ್ಯಸ್ ಅನ್ ಯಂಗ್ಸ್ಟರ್ ಅಥವಾ ಇನ್ನು ಅಪ್ಕಮಿಂಗ್ ಹೀರೋ ಆಗಿ ಆಫರ್ಸ್ಗಳು ಕಡಿಮೆ ಇರುತ್ತೆ, ಅಥವಾ ಒಂದು ಸಿನಿಮಾ ಮಾಡಿದ ತಕ್ಷಣ ನೀವೇ ಹೇಳ್ದಂಗೆ ಇಮಿಡಿಯೇಟಾಗಿ ಮತ್ತೆ ಮತ್ತೆ ಸಿಗಲ್ಲ. ಬಟ್ ಸ್ಟಿಲ್ ನೀವು you made sure that ನಿಮಗೆ ಒಳ್ಳೊಳ್ಳೆ ಸ್ಕ್ರಿಪ್ಟ್ ಇರುವಂತಹ ಸಿನಿಮಾಗಳು, ಕೆ ಟಿ ಎಮ್ ಇರಬಹುದು, ಬ್ಲಿಂಕ್ ಇರಬಹುದು, ತುಂಬ ಒಳ್ಳೆ ಸ್ಕ್ರಿಪ್ಟ್ಗಳು. ಅಂದರೆ ವರ್ಕ್ ಹೇಗಾಯಿತು ಅನ್ನೋದನ್ನು ಹೊರತುಪಡಿಸಿದ್ರೆ they are all very good scripts. So ಅದನ್ನು ಹೆಂಗೆ ಅಚೀವ್ ಮಾಡಿದ್ರಿ ನೀವು? Because ಏಕೆಂದರೆ ಓಕೆ ಆ ಒಂದು ಧಾವಂತದಲ್ಲಿ ಓಕೆ ಫಸ್ಟ್ ಫಿಲಮ್ ಆಯಿತು, ನೆಕ್ಸ್ಟ್ ನನಗೆ ಸರ್ವೈವ್ ಆಗಬೇಕು ಅಥವಾ ಇನ್ನೊಂದೇನೋ ಮಾಡಬೇಕು ಅನ್ನೋ ಒಂದು ಧಾವಂತದಲ್ಲಿ ನೀವು ಯಾವುದು ಬೇಕಾದರೂ ಸೆಲೆಕ್ಟ್ ಮಾಡ್ಕೋಬೋದಾಗಿತ್ತು. ಬಟ್ ನೀವು you chose to ಅಂದರೆ ಸೆಲೆಕ್ಟ್ ಗುಡ್ ಸ್ಕ್ರಿಪ್ಟ್ಸ್, ಅದು ಹೆಂಗೆ ಸಾಧ್ಯ ಆಯಿತು ಅಂತ?
ಸಿ ನಾನು ಸೀರಿಯಲ್ ಮುಗಿದ ಮೇಲೆ, ಅಂದರೆ ಸೀರಿಯಲ್ನ ನಾನು ಓಕೆ ಸಾಕು, ಸಿನಿಮಾ ಕಡೆಗೆ ಮುಖ ಮಾಡೋಣ ಅಂತ ಅಂದ್ಕೊಂಡಿದ್ದ ಮುಖ್ಯ ಕಾರಣನೇ ಕಲಾವಿದನಾಗಿ ನನಗೆ ತುಂಬ ಹಸಿವು, ದೊಡ್ಡ ಹಸಿವಿದೆ ನನಗೆ ಕಲಾವಿದನಾಗಿ.
ಹ್ಞೂ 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 ಓಕೆ
ನಾನು ಎಲ್ರಿಗೂ ಹೇಳ್ತಿರ್ತೀನಿ, ಬೇಕಾದರೆ ನನಗೆ ಕೊಡುವ ಕಾಸಲ್ಲಿ ಒಂದು ಸ್ವಲ್ಪ ಕಮ್ಮಿ ಕೊಟ್ಬಿಡಿ, ಬಟ್ ನನಗೆ ಸ್ಕ್ರೀನ್ ಮೇಲೆ ಸಿಗುವಂಥ ಆಹಾರನ ಕಮ್ಮಿ ಮಾಡಬೇಡಿ ಅಂತ.
ಹ್ಞೂ ಕರೆಕ್ಟ್.
ನನಗದು ತುಂಬ ಇಂಪಾರ್ಟೆಂಟ್ ನನಗದು.
ಹ್ಞೂ ಹ್ಞೂ
ಸೊ ನಾನು ಇವಾಗ ಹೊರಗೆ ಬಂದು ಸಿನಿಮಾಗಳನ್ನ ಮಾಡ್ತಿದ್ದೀನಿ ಅಂದರೆ ನನಗಿಷ್ಟ ಆಗಬೇಕು ಮುಖ್ಯವಾಗಿ.
ಹ್ಞೂ ಕರೆಕ್ಟ್.
ನನಗೆ ಆ ಪಾತ್ರ ತುಂಬ ಇಷ್ಟ ಆಗಬೇಕು, ನಾನು ಆ ಪಾತ್ರವನ್ನು ತುಂಬ ಚೆನ್ನಾಗಿ ನಂಬಬೇಕು.
ಹ್ಞೂ ಹ್ಞೂ
ನಾನು ಮತ್ತೆ ಏನೋ ಒಂದು ಮಾಡ್ತೀನಿ ಅಂತಂದರೆ ಒನ್ಸ್ ಅಗೇನ್ ನಾನು ಇಲ್ಲಿಗೆ ಬರಬೇಕಾಗಿರಲಿಲ್ಲ ಅದು ಮಾಡೋದಕ್ಕೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹೌದು.
ಸೊ ಇಲ್ಲಿಗೆ ಬಂದು ಇಲ್ಲಿ ಒದ್ದಾಡಬೇಕಾಗಿರಲಿಲ್ಲ.
ಹ್ಞೂ ಹ್ಞೂ
ಸೊ ಆ ನಿಟ್ಟಿನಲ್ಲಿ ಮುಖ್ಯವಾಗಿ ನನ್ನಲ್ಲೊಬ್ಬ ಪ್ರೇಕ್ಷಕ ಇದ್ದಾನೆ.
ಹ್ಞೂ
ನಾನೊಬ್ಬ ಕಲಾವಿದ ಆಗೋಕ್ಕಿಂತ ಮೊದಲು ಪ್ರೇಕ್ಷಕ, ಪ್ರೇಕ್ಷಕನಾಗಿ ಇದ್ದಿದ್ದಿದ್ದಿದ್ದು ಆಮೇಲೆ ಕಲಾವಿದ ಆದವನು ನಾನು.
ಕರೆಕ್ಟ್. ಹೌದು.
ಸೊ ನನ್ನಲ್ಲೊಬ್ಬ ಪ್ರೇಕ್ಷಕ ಇದ್ದಾನೆ. ಸೊ ನನ್ನೊಳಗಿರುವ ಪ್ರೇಕ್ಷಕನಿಗೆ ನಾನು ಕೇಳ್ತಿರುವ ಸ್ಕ್ರಿಪ್ಟ್ ಇಷ್ಟ ಆದರೆ, ಆ ಪಾತ್ರ ಇಷ್ಟ ಆದರೆ, ಈ ಸ್ಕ್ರಿಪ್ಟ್ ಜೊತೆ ಜೊತೆಯಲ್ಲಿ ಎಂಟರ್ಟೈನ್ ಮಾಡ್ತಾ ನಾನೊಂದಿಷ್ಟು ವಿಷಯಗಳನ್ನೂ ಕೂಡ ಹೇಳ್ಬೋದು ಅಂತ ನನಗೆ ಅನಿಸಿದ್ರೆ I am up for it.
ಹ್ಞೂ ಓಕೆ. ಹ್ಞೂ So like ಅಂದರೆ ಈಗ ಆಫ್ಟರ್ ದಿಯಾ ನಂತರ ಎಷ್ಟು ಆಫರ್ಸ್ ಬಂದಿತ್ತು, ನೀವು ಅದರಲ್ಲಿ ಚೂಸ್ ಮಾಡಿದ್ದು? ಅಫ್ಕೋರ್ಸ್ ಕೆಲವು ಬ್ಲಿಂಕ್ ಅದೆಲ್ಲ ಎಷ್ಟು ಆಫರ್ಸ್ ಬಂತು, ಎಷ್ಟು ಚೂಸ್ ಮಾಡಿದ್ರಿ?
See ಸತ್ಯ ಹೇಳಬೇಕು ಅಂತಂದರೆ ತುಂಬ ಆಫರ್ಗಳು ಬಂದಿದೆ.
ಹ್ಞೂ ಹ್ಞೂ
ಅಂದರೆ ದಿಯಾ ಆದಮೇಲೆ ಸ್ವಲ್ಪ ಬೇರೆ ಥರ ಆಯಿತು. ಅಂದರೆ ಈಗ ಸಿನಿಮಾ ಮಾಡುವಾಗ ಅಶೋಕ್ ಸರ್, ಮತ್ತೆ ನಾನು ಹೊಸ ಸಿನಿಮಾ ಮಾಡ್ತಾಯಿದ್ದೀನಿ, ನನ್ನ ಅವರ ರ್ಯಾಪು ನಾನು ಅವ್ರಿಗೆ ಯಾವಾಗಲೂ ಹೇಳ್ ಹೇಳ್ತಾ ಇರ್ತೀನಿ, ಅಂದರೆ ಹೊರಗಡೆ ಹೇಳ್ತಿರ್ತೀನಿ,
ಓಕೆ. ಹೌದು. ಹ್ಞೂ ಹ್ಞೂ
ಸಿನಿಮಾ ಅಂತ ಬಂದಾಗ, ಸಿನಿಮಾ ಕಲಾವಿದ ಅಲ್ಲದೆ ಸಿನಿಮಾ ಪಯಣ ಅಂತ ಬಂದಾಗ, ಜರ್ನಿ ಅಂತ ಬಂದಾಗ, ಅಶೋಕ್ ಸರ್ ಮತ್ತು ಶ್ರೀಕಾಂತ್ ಸರ್ ತುಂಬ they play very major role in my life.
Okay.
Diya ಅಂತ ಸಿನಿಮಾ ಅವ್ರು ನನಗೆ ಕೊಟ್ಟಿದ್ದು ಆಗಿರ್ಬೋದು, ನಾನು ಅವಾಗ ಏನೂ ಅಲ್ಲ.
ಹ್ಞೂ
ದಸರಾ ಅಂತ ಸಿನಿಮಾ ಶ್ರೀಕಾಂತ್ ಸರ್ ನನ್ನ ನಂಬಿ ಕೊಟ್ಟಿದ್ದಾಗಿರ್ಬೋದು. ಈ ಎರಡು ನಿರ್ದೇಶಕರು ನನ್ನ ಲೈಫಲ್ಲಿ they play very major role.
ಹ್ಞೂ correct correct.
Okay, so ನಮಗೆ ದಿಯಾ ಅಂತ ಒಂದು ಪಾತ್ರ ಕೊಟ್ಟಾಗ ಅದರಲ್ಲಿ ನಾನು ರೋಹಿತ್, Prithvi Aadi, Khushi is a Diya.
ಹ್ಞೂ ಹ್ಞೂ
This is what it is and this is ಮೂರು ಜನದ ಕಥೆ ಇದು.
ಹ್ಞೂ
ಬಟ್ ಅದು ಹೊರಗೆ ಬಂದ ಮೇಲೆ, ಜನ ಅದನ್ನು ನೋಡಿದ ಮೇಲೆ, ಇಂಡಸ್ಟ್ರಿಯವರು ಅದನ್ನು ನೋಡಿದ ಮೇಲೆ, ಅದರಲ್ಲಿ ಹೀರೋ ಯಾರು, ಸೆಕೆಂಡ್ ಹೀರೋ ಯಾರು, ಥರ್ಡ್ ಹೀರೋ ಯಾರು, ಫಸ್ಟ್ ಹೀರೋಯಿನ್ ಯಾರು, ಸೆಕೆಂಡ್ ಹೀರೋ, ಈ ಫಸ್ಟ್ ಸೆಕೆಂಡ್ ಥರ್ಡ್ ಫೋರ್ತ್ ಅಂತ ನಂಬರ್ಸ್ ಬೀಳೋಕೆ ಸ್ಟಾರ್ಟ್ ಆಗುತ್ತೆ ಅದ್ರ ಮೇಲ್ಗಡೆ.
ಹೌದು. ಕರೆಕ್ಟ್. ಹಾಂ, ಅಷ್ಟೆ.
ಅದಕ್ಕಿಂತ ಮೊದಲು ಅದು ಪಾತ್ರಗಳಷ್ಟೇ, ಮೂರು ಜನ ಪಾತ್ರಗಳು. ಸೊ ಅದಾದಮೇಲೆ ಏನಾಗುತ್ತೆ, ನಮ್ಮಲ್ಲಿ ಒಂದು ಪಾತ್ರಕ್ಕೆ ಯಾರಾದರೂ ಸ್ಟೀರಿಯೋಟೈಪ್ ಮಾಡ್ಬಿಡ್ತೀವಿ. ಈ ಇಂಥ ಕ್ಯಾರೆಕ್ಟರ್ಗೆ ಚಾಕ್ಲೇಟ್ ಹೀರೋ ಬೇಕು ನಮಗೆ, ಅಥವಾ ನಮ್ಗೆ ತುಂಬ ಸಾಫ್ಟ್ ಸ್ಪೋಕನ್ ಬೇಕು, ಈ ಥರ ಬೇಕು, ಹಾಂ ಇವನ್ ಇವನ್ ಮಾಡಬಲ್ಲ ಇದನ್ನು, ಅಥವಾ ಇವನ್ ಮಾತ್ರ ಮಾಡೋಕ್ಕಾಗುತ್ತೆ ಇದನ್ನು, ಇವನ್ ಬಿಟ್ಟು ಬೇರೆಯವ್ರು ಮಾಡೋಕ್ಕಾಗಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ನಾನು ಮೊದಲಿಂದನೂ ಅಭಿನಯವನ್ನು ಶುರು ಮಾಡಿದಾಗ್ಲಿಂದನೂ, ನನ್ನ ಗುರುಗಳ ಹತ್ರ ನನ್ನ ಕ್ಲಾಸಸ್ ತೊಗೊಳಕ್ಕೆ ಶುರು ಮಾಡಿದಾಗ್ಲಿಂದನೂ ನಾನು ಬಿಲೀವ್ ಮಾಡಿದ್ದು ಒಂದು, ಒಬ್ಬ ನಟ ಅಂತ ಆದರೆ, ಒಬ್ಬ ಪರಿಪೂರ್ಣ ನಟ ಅಂತಾದರೆ ಅವನು ಮಾಡೋಕ್ಕಾಗದೇ ಇರುವಂಥ ಪಾತ್ರ ಯಾವುದು ಇರಲೇಬಾರ್ದು.
ಓಕೆ.
ಆ ಥರದ್ದು ಒಂದು ಇದಿದೆ ಅಂತಂದರೆ, ಅಂದರೆ ಈ ಪಾತ್ರ ನಾನು ಮಾಡೋಕ್ಕಾಗಲ್ಲ, ಇದು ನಾನು ಮಾಡೋಕ್ಕಾಗಲ್ಲ, ಇದನ್ನ ಹಾಗಾದ್ರೆ ನಾನು ಸಂಪೂರ್ಣ ಕಲಾವಿದ ಅಲ್ಲ.
ಸಂಪೂರ್ಣ ನಟ ಅಲ್ಲ. ಹ್ಞೂ ಹ್ಞೂ
ಸೊ ಪರಿಪೂರ್ಣ ಕಲಾವಿದ ಆಗಬೇಕಂದ್ರೆ ಆ ಕಲಾವಿದ ಯಾವ ಪಾತ್ರ ಕೊಟ್ಟರು ಮಾಡಬೇಕು, ಅವನು ಪರಿಪೂರ್ಣ ಕಲಾವಿದ. ಸೊ ನನ್ನ ಗಮನ ಟು ಬಿಕಮ್ that, ನಾನೊಬ್ಬ ಪರಿಪೂರ್ಣ ಕಲಾವಿದ ಆಗಬೇಕು, ಆ ನಿಟ್ಟಿನಲ್ಲಿ ನಾನು ಕೆಲಸ ಮಾಡಬೇಕು.
ಕರೆಕ್ಟ್. ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ
ಸೊ ಆ ನಿಟ್ಟಿನಲ್ಲಿ ಹೇಗೆ ಕೆಲಸ ಮಾಡ್ಬೋದು ನಾನು? ಬೇರೆ ಬೇರೆ ಜಾನರ್ಸ್ ಬ್ರೇಕ್ ಮಾಡಬೇಕು, ಬೇರೆ ಬೇರೆ ಪಾತ್ರಗಳನ್ನ ಮಾಡಿದಾಗ ಮಾತ್ರ ನನ್ನನ್ನು ನಾನು ಎಕ್ಸ್ಪ್ಲೋರ್ ಮಾಡ್ಕೊಳ್ಳೋಕೆ ಸಾಧ್ಯ, ಆ್ಯಂಡ್ ನನ್ನಲ್ಲಿರುವ ಒಬ್ಬ ಕಲಾವಿದನನ್ನು ಹೊರಗಡೆ ತೋರಿಸೋದಕ್ಕೆ ಸಾಧ್ಯ.
ಕರೆಕ್ಟ್. ಹ್ಞೂ ಹ್ಞೂ
ಫಸ್ಟ್ ಆಫ್ ಆಲ್ ಹೊರಗಡೆ ಎಳೆಯೋದಕ್ಕೆ ಸಾಧ್ಯ ನನಗೇನೆ, ಉಳಿದಿದ್ದೆಲ್ಲವೂ ಸೆಕೆಂಡ್ರಿ, ತೋರಿಸೋದು ಅದ್ರ ಮೇಲೆ ನಂಬಿಕೆ ಬರೋದೆಲ್ಲ ಸೆಕೆಂಡ್ರಿ.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ನನ್ನನ್ನು ನಾನು ಎಕ್ಸ್ಪ್ಲೋರ್ ಮಾಡ್ಕೋಬೇಕು. ಹೇಗೆ ಎಕ್ಸ್ಪ್ಲೋರ್ ಮಾಡ್ಕೋಬೋದು? ಬೇರೆ ಬೇರೆ ಪಾತ್ರಗಳು ಮಾಡೋದನ್ನ ಎಕ್ಸ್ಪ್ಲೋರ್ ಮಾಡ್ಕೋಬೋದು.
ಕರೆಕ್ಟ್.
ಬಟ್ the ಆದಮೇಲೆ ಒಂದೇ ಥರದ ಸ್ಟೀರಿಯೋಟೈಪ್ ಪಾತ್ರಗಳು ಬರೋದಕ್ಕೆ ಸ್ಟಾರ್ಟ್ ಆದವು. ಸೆಕೆಂಡ್ ಹೀರೋ, ಸ್ಪಾ ಸಾಫ್ಟ್ ಸ್ಪೋಕನ್, ಈ ಥರದ್ದೇ ಬರೋಕ್ಕೆ ಶುರು ಆದವು.
ಹ್ಞೂ ಹ್ಞೂ
ಆ ಟೈಮಲ್ಲಿ ನಾನು K T M Diya release ಆಗೋಕ್ಕಿಂತ ಒಂದು ಎರಡು ತಿಂಗಳು ಮೂರು ತಿಂಗಳು ಮುಂಚೆ ಕೆ ಟಿ ಎಮ್ ಒಪ್ಕೊಂಡಿದ್ದು ನಾನು.
ಓ ಓಕೆ. ಹ್ಞೂ
ಕೆ ಟಿ ಎಮ್ ಒಪ್ಕೊಂಡಿದ್ದು. ಅದಾದ ನಂತರ ಬ್ಲಿಂಕ್ ಒಪ್ಕೊಂಡಿದ್ದು ನಾನು ಕನ್ನಡದಲ್ಲಿ. ಅದಾದ ತೆಲುಗು ಸಿನಿಮಾಗಳು ಮಾಡಿದೆ. ಅಂದರೆ ಜಾನರ್ಗಳು ಬ್ರೇಕ್ ಮಾಡಬೇಕು, ಬೇರೆ ಬೇರೆ ಪಾತ್ರಗಳು ಮಾಡಬೇಕು, ಇಷ್ಟರಲ್ಲಿ ಈ ಥರ ಮಾಡಬೇಕು.
ಹ್ಞೂ ಹ್ಞೂ
ಇದನ್ನು ತಲೆಯಲ್ಲಿ ಇಟ್ಕೊಂಡು ನಾನು ಕೆಲಸ ಮಾಡೋಕ್ಕೆ ಶುರು ಮಾಡಿದ್ದು.
correct
ಅದನ್ನು ಇವತ್ತಿಗೂ ಮಾಡ್ತಾಯಿದ್ದೀನಿ. ತುಂಬ ಎಫೆಕ್ಟಿವ್ ಆಗಿ, ತುಂಬ ಕಾನ್ಷಿಯಸ್ ಆಗಿ ಜಾನರ್ಸ್ನ ಬ್ರೇಕ್ ಮಾಡ್ತಾಯಿದ್ದೀನಿ. ಮಾಡಿದ ಪಾತ್ರವನ್ನೇ ಮಾಡ್ತಾಯಿಲ್ಲ, ಮತ್ತೆ ಅದೇ ಅದೇ ಇದನ್ನು ರಿಪೀಟ್ ಮಾಡ್ತಾಯಿಲ್ಲ.
correct correct correct
ಹಂಗಂತ ನಾನು ಮತ್ತೆ ಮಾಡಿದ ಜಾನರ್ ಬರೋದೇ ಇಲ್ವಾ?
correct. ಹ್ಞೂ
ಬರಲೇಬೇಕು. ಈಗ ಒಂದಿಷ್ಟು ಸರ್ಕಲ್ ಆದಮೇಲೆ ಮತ್ತೆ ವಾಪಸ್ಸು ಬರಲೇಬೇಕು ಆ ಜಾನರ್ಗಳಿಗೆ.
ಹೌದೌದು. ಹ್ಞೂ
ಬಟ್ ಅದನ್ನೇ ರಿಪೀಟ್ ಮಾಡಬಾರ್ದು ಅನ್ನೋದು ನನ್ನ ಒಂದು ಅನಿಸಿಕೆ, ನನ್ನ ವೈಯಕ್ತಿಕ ಅನಿಸಿಕೆ ಒಬ್ಬ ಕಲಾವಿದನಾಗಿ.
ಕರೆಕ್ಟ್.
ಸೊ ಹಾಗೆ.
ಓಕೆ.